Hello friends, Sunil creations YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕಾತರದಿಂದ ಕಾಯುತ್ತಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ pdo ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಅಂದ್ರೆ ಅಪ್ಲಿಕೇಶನ್ಗಳು ಪ್ರಾರಂಭವಾಗಿ, ಅರ್ಜಿಗಳು ಪ್ರಾರಂಭವಾಗಿ 15/4/2024ರಿಂದ 15/5/2024 ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿದೆ. ಅರ್ಜಿ ಸಲ್ಲಿಸಲು HK total 97 ಪೋಸ್ಟ್ಗಳು ಹಾಗೂ ನಾನ್ HK 150 ಪೋಸ್ಟ್ಗಳನ್ನು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಲು ಹಲವಾರು ರೀತಿಯ ಮಾನದಂಡಗಳನ್ನು ಅನುಸರಿಸಬೇಕಾಗತ್ತ. ಅದರ ಅರ್ಜಿ ಸಲ್ಲಿಸಲು ತೆಗಿಬೇಕಾದ ವಿದ್ಯಾರ್ಹತೆ ಮತ್ತು ಪತ್ರಿಕೆ ಯಾವ ಥರ ಇರುತ್ತಾ, ಹಾಗೆ ಅದೇ ರೀತಿ ಅದರ ವಯೋಮಾನ ಏನು, ಹಾಗೆ ಮೀಸಲಾತಿ ಯಾವ ರೀತಿಯಲ್ಲಿ ಕ್ಲೈಮ್ ಮಾಡ್ಕೋಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಣೆಯನ್ನು ನೋಡ್ತೀನಿ. ಹಾಗೆ ಅದೇ ರೀತಿ ಅಧಿಸೂಚನೆ ಎರಡು ಅಂದರೆ HK, ನಾನ್ HK PDFನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳುತ್ತಾ ಬನ್ನಿ ವಿಡಿಯೋ ಪ್ರಾರಂಭ ಮಾಡೋಣ. ಅಂದ್ರೆ pdo ನೇಮಕಾತಿ ಅಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ HK 97 ಪೋಸ್ಟ್ಗಳು ಮತ್ತು ನಾನ್ HK 150 ಪೋಸ್ಟ್ಗಳಿದ್ದಾವೆ. ಈ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನಪ್ಪ ಅಂತಂದ್ರೆ ಪ್ರಾರಂಭ ದಿನಾಂಕ 15/4/2024, ಕೊನೆಯ ದಿನಾಂಕ ಅರ್ಜಿ 15/5/2024. ಈ ಅರ್ಜಿ ಸಲ್ಲಿಸಲು ವಿದ್ಯಾರ್ಹತೆ ಏನು ಪಡೆದುಕೊಂಡಿರ್ಬೇಕಂತಂದ್ರೆ ಅಂದ್ರೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಸ್ನಾತಕ ಪದವಿಯನ್ನು ಪಡೆದುಕೊಂಡಿರ್ಬೇಕು. ಅದು ಡಿಗ್ರಿ ಅಂದರೆ ಯಾವುದಾದ್ರೂ ಪದವಿ ಆಗಿರ್ಬೋದು, ಮೆಡಿಕಲ್, BSc, BA, degree ಯಾವುದಾದ್ರೂ ಪದವಿ ಆಗಿರ್ಬೋದು. ಈ ಹಿಂದೆ ಯಾವ ಥರಪ್ಪ ಅಂತಂದ್ರೆ ಓನ್ಲಿ MSW ಮಾಡಿದವ್ರಿಗೆ ಮಾತ್ರ pdo ನೇಮಕಾತಿಗೆ ಅವಕಾಶ ಇತ್ತು. ಆದರೆ ಈಗ ಆ ರೀತಿ ಎಲ್ಲ ಅಂದರೆ ಪದವಿ ಪಡೆದವರು ಎಲ್ಲರೂ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬದ್ಧರಾಗಿರ್ತಾರೆ. ಮತ್ತು ಅದೇ ರೀತಿ ವಯೋಮಾನ ಏನು ಒಳಗೊಂಡಿರ್ತಾರಪ್ಪ ಅಂತಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ವಯೋಮಾನ 35, ಕನಿಷ್ಠ 18 ವರ್ಷಗಳಾಗಿರಲೇಬೇಕು. ನೆಕ್ಸ್ಟು ಗರಿಷ್ಠ 35 ವರ್ಷಗಳನ್ನು ಒಳಗೊಂಡಿರಬೇಕು. ಮತ್ತು ಅದೇ ರೀತಿ ಉಳಿದಂಥ ಅಭ್ಯರ್ಥಿಗಳು ಅಂದರೆ OBC ಅಭ್ಯರ್ಥಿಗಳು ಕನಿಷ್ಠ 18, ಗರಿಷ್ಠ 38 ವರ್ಷಗಳು ಹಾಗೂ SC ST ಅಂಗವಿಕಲ ಅಭ್ಯರ್ಥಿಗಳು ಕನಿಷ್ಠ 18, ಗರಿಷ್ಠ 40 ವರ್ಷಗಳವರೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು. ಮತ್ತು ಅದೇ ರೀತಿ ಈ ಅರ್ಜಿ ಈ ಪತ್ರಿಕೆಯ ಇಲ್ಲಿ ಪರೀಕ್ಷೆ ಯಾವ ಥರ ನಡೀತಪ್ಪ ಅಂತಂದ್ರೆ ಪರೀಕ್ಷೆಯಲ್ಲಿ ಪರೀಕ್ಷೆ ನೀಡಲು ಕಂಪಲ್ಸರಿ ಕನ್ನಡ ಅಂದ್ರೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಈ ಹಿಂದೆ ಬರೆದಿದ್ರೆ ಯಾವುದೇ ರೀತಿ ಬರೆಯೋ ಅವಶ್ಯಕತೆ ಇಲ್ಲ. ಬರೆದಿಲ್ಲಪ್ಪ ಅಂತಂದ್ರೆ ಕಂಪಲ್ಸರಿ ಕನ್ನಡನ ಬರೆದು ಅದೇ ರೀತಿ ಮತ್ತು ಈ ಹುದ್ದೆಗೆ ಎರಡು ಪತ್ರಿಕೆಗಳನ್ನು ಎದುರಿಸಬೇಕಾಗಿರುತ್ತೆ. ಎರಡು ಪತ್ರಿಕೆಗಳಲ್ಲಿ ಒಂದು ಸಾಮಾನ್ಯ ಜ್ಞಾನ ಪತ್ರಿಕೆ, ಒಂದು ಜನರಲ್ ಕನ್ನಡ, ಜನರಲ್ ಇಂಗ್ಲೀಷ್, ಕಂಪ್ಯೂಟರ್ ಪರೀಕ್ಷೆ. ಅಂದರೆ ಇವೆರಡು ಪತ್ರಿಕೆಗಳಲ್ಲಿ ಯಾರು ಗರಿಷ್ಠ ಅಂಕಗಳನ್ನು ತೆಗೆದುಕೊಂತಾರೆ ನೋಡು, ಕಟ್ ಆಫ್ ಎಷ್ಟು ನಿಂದಿರ್ತ ನೋಡ್ರಿ, ಅದ್ರ ಮೇಲೆ ಈ ಹುದ್ದೆಗೆ ಆಯ್ಕೆ ಆಗ್ತಾರೆ ಅಂತ ಹೇಳ್ತಾ, ಸಾಮಾನ್ಯ ಪತ್ರಿಕೆಯಲ್ಲಿ ಜನರಲ್ ಸಬ್ಜೆಕ್ಟ್ಸ್ ಆದ ಸಾಮಾನ್ಯ ಇತಿಹಾಸ, ಸಾಮಾನ್ಯ ಭೂಗೋಳಶಾಸ್ತ್ರ, ಸಾಮಾನ್ಯ ಸಂವಿಧಾನ, ವಿಜ್ಞಾನ ಎಲ್ಲಷ್ಟು ಸಾರ್ವಜನಿಕ ಆಡಳಿತ, ಅಂದ್ರೆ ಸಾರ್ವಜನಿಕ ಆಡಳಿತದ ರಿಲೇಟೆಡ್ ಆಗಿ, ಅಂದ್ರೆ ಗ್ರಾಮೀಣ ಅಭಿವೃದ್ಧಿ ಆಡಳಿತ ರಿಲೇಟೆಡ್ ಆಗಿ ಹೆಚ್ಚು ಪ್ರಶ್ನೆಗಳನ್ನು ಬರ್ಬೋದು. ಹಾಗೆ ಪ್ರಚಲಿತ ಜ್ಞಾನಗಳ ಬಗ್ಗೆ ಅರಿವನ್ನು ಹೊಂದಿರ್ಬೇಕಂತ ಹೇಳ್ತಾ, ಪತ್ರಿಕೆ ಎರಡರಲ್ಲಿಯೂ ಜನರಲ್ ಕನ್ನಡ ಅಂದ್ರೆ SDA FDA ನಿಮ್ಮ ನೇಮಕಾತಿಗೆ ಓದ್ತಿರಲ್ಲ, ಅದೇ ರೀತಿ ಪತ್ರಿಕೆ ಇರ್ತಾವ. ಮತ್ತು ಜನರಲ್ ಇಂಗ್ಲೀಷ್ ಕೂಡ 35 ಮಾರ್ಕ್ಸು. ಮತ್ತು ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು 30 ಅಂಕಗಳಿಗೆ ರಿಲೇಟೆಡ್ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿ ಕೊಟ್ಟಿರ್ತಾರೆ. ಈ ರೀತಿ ಪತ್ರಿಕೆಗಳು ಈ PDO ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ಇರ್ತಾವೆ. ಅದೇ ರೀತಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಎಲ್ಲ ದಾಖಲೆಗಳೊಂದಿಗೆ ನಿಯರೆಸ್ಟ್ ಇರುವ ಕಂಪ್ಯೂಟರ್ ಕೇಂದ್ರಗಳಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದಾಗಿತ್ತು. ಅಂದ್ರೆ ಎಲ್ಲ ದಾಖಲೆಗಳು ರೆಡಿ ಇರಬೇಕು. ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ನೀವು ಯಾವುದೇ ರೀತಿ ಮೀಸಲಾತಿಗಳು ನೋಡ್ರಿ, ಅವೆಲ್ಲ ದಾಖಲೆಗಳು ಅವ್ರು ಹೇಳಿದಂಥ ಸಮಯದಲ್ಲಿ, ಅಂದ್ರೆ ನಾನು PDFನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆ ಹೇಳಿದಂಥ ಸಮಯದಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ರೆಡಿ ಮಾಡಿಕೊಂಡು ಇಟ್ಕೊಂಡೆ ಅರ್ಜಿ ಸಲ್ಲಿಸಕ್ಕೆ ಹೋಗೋದು ಉತ್ತಮ. ಯಾಕಪ್ಪ ಅಂತಂದ್ರೆ ಎಲ್ಲ ಹುದ್ದೆಗಳನ್ನು PDF ಮುಖಾಂತರ ಅರ್ಜಿ ಸಲ್ಲಿಸಲು ಕೇಳುತ್ತದೆ. ಅಂದ್ರೆ ನಿಯರೆಸ್ಟ್ ಗ್ರಾಮ ಒನ್ ಸೆಂಟರ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳುತ್ತಾ, ಇದು ಪಂಚಾಯತ್ ರಾಜ್ ಅಭಿವೃದ್ಧಿ ಅಧಿಕಾರಿಯ ಸಂಪೂರ್ಣ ವಿವರಣೆಯನ್ನ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.